How can we be confident in God's love? ದೇವರ ಪ್ರೀತಿಯಲ್ಲಿ ನಾವು ಹೇಗೆ ಭರವಸೆ ಇಡಬಹುದು? ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಹದಿನಾರನೇ ವಾಕ್ಯ ಈ ರೀತಿ ಇದೆ. ಹೀಗಿರಲಾಗಿ ನಮ್ಮ ಮೇಲೆ ದೇವರಿಗಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ನಾವು ಆ ಪ್ರೀತಿಯಲ್ಲಿ ಭರವಸೆ ಬಿಟ್ಟಿದ್ದೇವೆ. ದೇವರು ಪ್ರೀತಿ ಸ್ವರೂಪಿ. ಪ್ರೀತಿಯಲ್ಲಿ ನೆಲೆಸಿರುವವನು ದೇವರಲ್ಲಿ ನೆಲೆಸಿದ್ದಾನೆ, ದೇವರು ಅವನಲ್ಲಿ ನೆಲೆಸಿದ್ದಾನೆ. ಸೊ ವಾಕ್ಯ ಏನ್ ಹೇಳ್ತಾ ಇದೆ? ದೇವರಿಗಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ಮತ್ತೆ ಆ ಪ್ರೀತಿಯಲ್ಲಿ ಭರವಸೆ ಬಿಟ್ಟಿದ್ದೇವೆ. ಸೊ ಎರಡು ವಿಷಯ ಇದೆ ಇಲ್ಲಿ. ಒಂದು, ದೇವರ ಪ್ರೀತಿಯನ್ನು ಅರ್ಥ ಮಾಡ್ಕೊಳೋದು, ಅದ್ರ ಬಗ್ಗೆ ತಿಳ್ಕೊಳೋದು, ಮತ್ತೆ ಆ ಪ್ರೀತಿಯಲ್ಲಿ ಭರವಸೆ ಇಡೋದು. ಕೆಲವು ಸಮಯದಲ್ಲಿ ನಮ್ಮ ಅನುಭವದ ಮೂಲಕ ಇದು ಗೊತ್ತಾಗುತ್ತೆ. ಯಾವುದೋ ಒಂದು ಕಷ್ಟದಲ್ಲಿ ಇರ್ತೀವಿ, ಸಂಕಟದಲ್ಲಿ ಇರ್ತೀವಿ, ದೇವರು ನಮ್ಮನ್ನು ಕಾಪಾಡಿರ್ತಾರೆ. ಅವಾಗ ನಮಗೆ ದೇವರ ಪ್ರೀತಿ ಅರ್ಥ ಆಗಿರುತ್ತೆ. ಇಲ್ಲಾಂದ್ರೆ ದೇವರ ವಾಕ್ಯ ಓದಿರ್ತೀವಿ, ಕೇಳಿಸ್ಕೊಂಡಿರ್ತೀವಿ, ನಮಗೆ ಆ ದೇವರ ಪ್ರೀತಿ ಜ್ಞಾನದ ಮೂಲಕ ಬಂದಿರುತ್ತೆ. ಸೊ ಜ್ಞಾನದಿಂದ ನಂಬಿಕೆ ಬರ್ಬೋದು, ಇಲ್ಲ ಅಂದ್ರೆ ನಂಬಿಕೆಯಿಂದ ಜ್ಞಾನ ಬರ್ಬೋದು. ದೇವರು ಪ್ರೀತಿ ಸ್ವರೂಪಿ. ಬರೀ ದೇವರು ನಮಗೆ ಪ್ರೀತಿ ತೋರ್ಸಲ್ಲ, ಆದರೆ ದೇವರೇ ಪ್ರೀತಿ ಸ್ವರೂಪಿಯಾಗಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಯಾವುದೇ ಇಕ್ಕಟ್ಟಿನಲ್ಲಿರ್ಬೋದು, ಕಷ್ಟದಲ್ಲಿರ್ಬೋದು, ದೇವರು ನಮ್ಮನ್ನ ಪ್ರೀತಿಸ್ತಾರೆ, ನಮ್ಮನ್ನ ಕೈ ಬಿಡೋದಿಲ್ಲ. ದೇವರು ನಮ್ಮನ್ನ ಇಷ್ಟು ಪ್ರೀತಿ ಮಾಡ್ತಾರೆ, ನಮಗೆ ಸಹಾಯ ಮಾಡೇ ಮಾಡ್ತಾರೆ, ನನ್ನನ್ನು ಬಿಡುಗಡೆ ಮಾಡ್ತಾರೆ, ನನಗೊಂದು ದಾರಿ ತೋರಿಸ್ತಾರೆ, ನನಗೊಂದು ಪರಿಹಾರ ಕೊಡ್ತಾರೆ. ಆ ಒಂದು ಭರವಸೆ ಬರಬೇಕು ನಮಗೆ ದೇವರ ಪ್ರೀತಿ ಮೇಲೆ. ಇದು ಕೆಲವು ಸರಿ ಜ್ಞಾನದ ಮೂಲಕ ಬರುತ್ತೆ, ಕೆಲವು ಸರಿ ನಂಬಿಕೆ ಮೂಲಕ ಬರುತ್ತೆ. ಆ ಪ್ರೀತಿಯನ್ನು ನಾವು ತಿಳ್ಕೋಬೇಕು, ಆ ಪ್ರೀತಿ ಮೇಲೆ ನಾವು ಭರವಸೆ ಇಡಬೇಕು. ಮತ್ತೆ ಮುಖ್ಯವಾದದ್ದೇನು ಅಂದ್ರೆ, ನಾವು ಆ ಪ್ರೀತಿಯಲ್ಲಿ ಇರಬೇಕು, ನಾವು ಪ್ರೀತಿಯಲ್ಲಿ ನೆಲೆಸಿರುವವರಾಗಿರಬೇಕು. ನಾವು ಪ್ರೀತಿಯಲ್ಲಿ ನೆಲೆಸಿದ್ದರೆ ದೇವರಲ್ಲಿ ಇದ್ದಂಗೆ, ಮತ್ತೆ ದೇವರು ನಮ್ಮೊಳಗೆ ಇದ್ದಂಗೆ. ದೇವರು ಪ್ರೀತಿ ಸ್ವರೂಪಿ. ಆ ಪ್ರೀತಿ ಅರ್ಥ ಮಾಡ್ಕೊಂಡಿರುವವರು ಬರೀ ಒಂದು ಭಾವನೆ ಅಲ್ಲ, ನಾವು ಪ್ರೀತಿಯೊಳಗಿರ್ಬೇಕು. ನಾವು ಪ್ರೀತಿಯೊಳಗಿದ್ರೆ ದೇವರೊಳಗಿದ್ದಂಗೆ, ದೇವರು ನಮ್ಮೊಳಗಿದ್ದಂಗೆ. ಪರಲೋಕ ಪ್ರೀತಿಯಿಂದ ತುಂಬಿರುತ್ತೆ. ಪರಲೋಕದಲ್ಲಿ ಕಣ್ಣೀರಿಲ್ಲ, ದುಃಖ ಇಲ್ಲ, ಕಷ್ಟ ಇಲ್ಲ, ಮರಣ ಇಲ್ಲ. ಅಲ್ಲಿ ಬರೀ ಪ್ರೀತಿ. ಅಲ್ಲಿ ಕತ್ತಲಿಲ್ಲ, ಅಲ್ಲಿ ನಮ್ಮ ವೈರಿಗಳಿರಲ್ಲ, ಅಲ್ಲಿ ಹಿಂಸೆ ಇರಲ್ಲ, ಅಲ್ಲಿ ದ್ವೇಷ ಇರಲ್ಲ, ಬರೀ ಪ್ರೀತಿ ಇರುತ್ತೆ. ಸೊ ನಾವು ಪ್ರೀತಿ ತೋರಿಸಿದಾಗ ಪರಲೋಕದ ಒಂದು ಭಾಗವನ್ನು ನಾವು ಅನುಭವಿಸ್ತೀವಿ, ಅದನ್ನ ತೋರಿಸ್ತೀವಿ ನಾವು. ಸೊ ನಾವೇನ್ ಮಾಡ್ಬೇಕು? ಆ ಪ್ರೀತಿಯಲ್ಲಿ ಭರವಸೆ ಇಡಬೇಕು, ಆ ಪ್ರೀತಿಯಲ್ಲಿ ಜೀವಿಸ್ಬೇಕು, ನಮ್ಮೊಳಗೆ ಆ ಪ್ರೀತಿ ತುಂಬ್ಕೋಬೇಕು. ನಾವು ಬೇರೆಯವರಿಗೆ ಪ್ರೀತಿ ತೋರಿಸ್ಬೇಕು. ನಾವು ನಮ್ಮ ಮಾತಿನಲ್ಲಿ ಪ್ರೀತಿ ತೋರಿಸ್ಬೇಕು, ನಮ್ಮ ಕಾರ್ಯದಲ್ಲಿ ಪ್ರೀತಿ ತೋರಿಸ್ಬೇಕು. ಆ ಪ್ರೀತಿ ನಮ್ಮೊಳಗಿರ್ಬೇಕು. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನೀನು ಪ್ರೀತಿ ಸ್ವರೂಪ. ಆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿ ಶಕ್ತಿಯನ್ನು ನನಗೆ ಕೊಡು. ನಾನು ನಿನ್ನ ಪ್ರೀತಿಯಲ್ಲಿರಬೇಕು, ನಿನ್ನ ಪ್ರೀತಿ ನನ್ನೊಳಗಿರಬೇಕು, ನೀನು ನನ್ನೊಳಗಿರಬೇಕು ರಾಜ. ನಿನ್ನ ಪ್ರಸನ್ನತೆ ನನ್ನನ್ನು ತುಂಬಲಿ, ನನ್ನ ಮನೆಯೊಳಗೆ ನಿನ್ನ ಪ್ರೀತಿ ತುಂಬಲಿ. ನನ್ನ ಹೃದಯ, ನನ್ನ ಮನಸ್ಸು ಯಾವಾಗಲೂ ನಿನ್ನ ಪ್ರೀತಿಯಲ್ಲಿ ಉಕ್ಕಿ ಹರಿಯಲಿ ರಾಜ. ಅದನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಸಹಾಯ ಮಾಡು, ನನಗೆ ಜ್ಞಾನ ಕೊಡು. Thank you lord. Yesu christ ನ ನಾಮದಲ್ಲಿ ಬೇಡ್ತಾ ಇದ್ದೀನಿ, ಆಮೆನ್.